ವಿರೋಧ ಪಕ್ಷ ನಾಯಕರು ಆರ್ ಅಶೋಕ್ ಆ ವಿರೋಧ ಪಕ್ಷ ನಾಯಕತ್ವದ ಒಂದು ಲೀಡರ್ಶಿಪ್ಗೆ ಧಕ್ಕೆ ತರುವಂಥ ಒಬ್ಬ ವ್ಯಕ್ತಿನ ಬಿ ಜೆ ಪಿಯವರು ತಗೊಂಬಂದು ಕೂರಿಸಿರುವಂಥದ್ದು ದುರಂತದ ಸಂಗತಿ. ಯಾವ ವಿಚಾರವನ್ನು ಮಾತಾಡಬೇಕು, ಯಾವ ವಿಚಾರನ ಮಾತಾಡಬಾರ್ದು, ಎಷ್ಟು ಸತ್ಯವನ್ನು ಹೇಳಬೇಕು, ಎಷ್ಟು ಸುಳ್ಳನ್ನು ಹೇಳಬೇಕು ಅನ್ನುವಂಥದ್ದೇ ಪರಿಜ್ಞಾನ ಇಲ್ಲದೆ ಇರುವಂಥ ಒಬ್ಬ ವಿರೋಧ ಪಕ್ಷ ನಾಯಕರು ದಿನ ಬೆಳಗ್ಗೆ ಎದ್ದೇ ಮುನ್ ಮಾಧ್ಯಮದ ಮುಂದೆ ಬಂದು ಸುಮ್ಮನೆ ಸುಳ್ಳು ಸುಳ್ಳು ಸುಳ್ಳನ್ನು ಹೇಳಿ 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 ಜನರನ್ನ ದಿಕ್ಕು ತಪ್ಪಿಸುವಂಥ ಕೆಲಸವನ್ನು ಮಾಡ್ತಾ ಇರುವಂಥದ್ದೇ ದುರಂತದ ಸಂಗತಿ. ಆ ವಿರೋಧ ಪಕ್ಷ ನಾಯಕರು ಆರ್ ಅಶೋಕ್ ಆ ವಿರೋಧ ಪಕ್ಷ ನಾಯಕತ್ವದ ಒಂದು ಲೀಡರ್ಶಿಪ್ಗೆ ಧಕ್ಕೆ ತರುವಂಥ ಒಬ್ಬ ವ್ಯಕ್ತಿನ ಬಿ ಜೆ ಪಿಯವರು ತಗೊಂಬಂದು ಕೂರಿಸಿರುವಂಥದ್ದು ದುರಂತದ ಸಂಗತಿ. ಯಾವ ವಿಚಾರವನ್ನು ಮಾತಾಡಬೇಕು, ಯಾವ ವಿಚಾರನ ಮಾತಾಡಬಾರ್ದು, ಎಷ್ಟು ಸತ್ಯವನ್ನು ಹೇಳಬೇಕು, ಎಷ್ಟು ಸುಳ್ಳನ್ನು ಹೇಳಬೇಕು ಅನ್ನುವಂಥದ್ದೇ ಪರಿಜ್ಞಾನ ಇಲ್ಲದೆ ಇರುವಂಥ ಒಬ್ಬ ವಿರೋಧ ಪಕ್ಷ ನಾಯಕರು ದಿನ ಬೆಳಗ್ಗೆ ಎದ್ದೇ ಮುನ್ ಮಾಧ್ಯಮದ ಮುಂದೆ ಬಂದು ಸುಮ್ಮನೆ ಸುಳ್ಳು ಸುಳ್ಳು ಸುಳ್ಳನ್ನು ಹೇಳಿ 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 ಜನರನ್ನ ದಿಕ್ಕು ತಪ್ಪಿಸುವಂಥ ಕೆಲಸವನ್ನು ಮಾಡ್ತಾ ಇರುವಂಥದ್ದೇ ದುರಂತದ ಸಂಗತಿ.